ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಸರ್ವೇಪಿ ಸುಖಿನಃ ಸಂತು, ಸರ್ವೇ ಸಂತು ನಿರಾಮಯಾಃ, ಸರ್ವೇ ಭದ್ರಾಣಿ ಪಶ್ಯಂತು, ಸರ್ವೇ ಸುಗುಣಶಾಲಿನಃ. ಕಲಿಯುಗದ ಕಾಮಧೇನು ಕಲ್ಪವೃಕ್ಷ ಸದೃಶರಾದ ರಾಘವೇಂದ್ರ ಸ್ವಾಮಿಗಳವರ ಭಕ್ತರು ಜಾತ್ಯತೀತವಾಗಿ ದೇಶದ ಉದ್ದದಗಲಕ್ಕೂ ವಿದೇಶಗಳಲ್ಲಿಯೂ ಕೂಡ ಅನೇಕ ಸ್ಥಳಗಳಲ್ಲಿ ಇದ್ದಾರೆ. ಹೇಗೆ ಒಂದು ಊರು ಅಂತಂದರೆ ಆಂಜನೇಯ ದೇವಸ್ಥಾನದ ಇಲ್ಲದೆ ಇರುವಂಥ ಊರು ಇಲ್ಲವೋ, ರುದ್ರದೇವರ ದೇವಸ್ಥಾನವೂ ಇಲ್ಲದೆ ಇರುವಂತಹ ಊರಿಲ್ಲವೋ, ಅದರಂತೆ ರಾಯರ ಭಕ್ತರು ಇಲ್ಲದೆ ಇರುವಂತಹ ಊರು ಇಲ್ಲ ಅಂತ ಹೇಳಿದರೂ ಕೂಡ ಅತಿಶಯೋಕ್ತಿ ಆಗೋದಿಲ್ಲ. ಅಂತಹ ರಾಘವೇಂದ್ರ ಸ್ವಾಮಿಗಳವರ ಭಕ್ತರ ಉಪಯೋಗಕ್ಕೋಸ್ಕರವಾಗಿ MANTRALAYA Yativara ಅನ್ನುವಂತಹ ಹೆಸರಿನಲ್ಲಿ ಒಂದು ಯೂಟ್ಯೂಬ್ ಚಾನಲನ್ನು ಮಾಡಿ ರಾಘವೇಂದ್ರ ಸ್ವಾಮಿಗಳವರ ಮಹಿಮೆ, ಪೂಜೆ ವಿಧಾನಗಳು ಎಲ್ಲವನ್ನೂ ಕೂಡ ಪ್ರಸರಿಸ್ತಾ ಇದ್ದಾರೆ. ಇದರ ಮುಖ್ಯಸ್ಥರಾದಂತಹ ನಮ್ಮವರೇ ಆದ ಮಸೂದನ್ ಅವರು ಬಹಳ ಪರಿಶ್ರಮ ಪಟ್ಟು ಇದನ್ನು ಸೆರೆ ಹಿಡಿದು ಪ್ರಸಾರ ಮಾಡ್ತಾ ಇದ್ದಾರೆ. ಅವರಿಗೆ ನಾವು ತುಂಬ ಮನಸ್ಸಿನಿಂದ ಆಶೀರ್ವಾದವನ್ನು ಮಾಡ್ತಾ ಇದ್ದೇವೆ.
ಎಲ್ಲರಿಗೂ ನಮಸ್ಕಾರ. MANTRALAYA Yativara ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಪ್ರೀತಿಯ ಸ್ವಾಗತ. ನಾನು ಆಯುರ್ವೇದ ಮತ್ತು ಸಸ್ಯೌಷಧ ತಜ್ಞ ಮಧುಸೂದನ್. ಬಹಳ ದಿನಗಳಿಂದ ನನ್ನ MANTRALAYA Yativara ಯೂಟ್ಯೂಬ್ ಚಾನಲ್ನ ಸಾಕಷ್ಟು ರಾಘವೇಂದ್ರ ಸ್ವಾಮಿಗಳ ಭಕ್ತರು ನನಗೆ ಒಂದು ಕೋರಿಕೆಯನ್ನ ಇಡ್ತಾ ಇದ್ದಾರೆ. ಅದು ಏನು ಅಂತಂದ್ರೆ, ಸರ್, ನಮ್ಮ ಮನೆಯಲ್ಲಿ ರಾಘವೇಂದ್ರ ಸ್ವಾಮಿಗಳ ಬೆಳ್ಳಿಯ ವಿಗ್ರಹ ಇದೆ, ರಾಯರ ಬೃಂದಾವನವನ್ನು ಕೂಡ ನಾವು ಮನೆಯಲ್ಲಿ ಇಟ್ಕೊಂಡು ಪೂಜೆ ಮಾಡ್ತೀವಿ. ಆದರೆ ಪ್ರತಿ ಹದಿನೈದು ದಿನಕ್ಕೆ ಒಮ್ಮೆ ಬರುವಂತಹ ಏಕಾದಶಿಯ ದಿವಸ ರಾಯರ ವಿಗ್ರಹಕ್ಕೆ ಮತ್ತು ರಾಯರ ಬೃಂದಾವನಕ್ಕೆ ನಾವು ಹೇಗೆ ಪೂಜೆ ಮಾಡಬೇಕು, ಹೇಗೆ ಅಭಿಷೇಕ ಮಾಡಬೇಕು, ಹೇಗೆ ಅಲಂಕಾರವನ್ನ ಮಾಡಬೇಕು, ಇದ್ಯಾವುದೂ ನಮಗೆ ಗೊತ್ತಿಲ್ಲ. ಆದ್ದರಿಂದ ಏಕಾದಶಿಯ ದಿವಸ ರಾಯರಿಗೆ ನಾವು ಹೇಗೆ ಪೂಜೆ ಮಾಡಬೇಕು ಮತ್ತು ಅಲಂಕಾರವನ್ನ ಹೇಗೆ ಮಾಡಬೇಕು ಅನ್ನೋದ್ರ ಬಗ್ಗೆ ದಯವಿಟ್ಟು ತಿಳಿಸ್ಕೊಡಿ ಅಂತ ಸಾಕಷ್ಟು ಜನ ಕೇಳ್ಕೊಳ್ತಾ ಇದ್ದಾರೆ. ಇವತ್ತಿನ ವಿಡಿಯೋದಲ್ಲಿ ಪ್ರತಿ ಹದಿನೈದು ದಿನಕ್ಕೆ ಒಮ್ಮೆ ಬರುವಂತಹ ಏಕಾದಶಿಯ ದಿವಸ ರಾಘವೇಂದ್ರ ಸ್ವಾಮಿಗಳ ವಿಗ್ರಹಕ್ಕೆ ಮತ್ತು ರಾಯರ ಬೃಂದಾವನಕ್ಕೆ ನೀವು ಹೇಗೆ ಅಭಿಷೇಕ ಮಾಡಬೇಕು, ಹೇಗೆ ಪೂಜೆ ಮಾಡಬೇಕು, ಜೊತೆಗೆ ವಸ್ತ್ರದ ಅಲಂಕಾರವನ್ನು ನೀವು ಹೇಗೆ ಮಾಡಬೇಕು ಅನ್ನೋದ್ರ ಬಗ್ಗೆ ವಿಶೇಷವಾದಂಥ ಮಾಹಿತಿಯನ್ನ ನಿಮ್ಗೆಲ್ಲ ಕೊಡ್ತಾ ಇದ್ದೀನಿ. ಯಾರು ಮೊದಲನೇ ಸಲ ನನ್ನ MANTRALAYA Yativara ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದೀರಾ, ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೇನೆ ಈ ವಿಡಿಯೋನ ಎಲ್ಲ ರಾಘವೇಂದ್ರ ಸ್ವಾಮಿಗಳ ಭಕ್ತರಿಗೂ ಶೇರ್ ಮಾಡಿ.
ಹಾಗಾದರೆ ಪ್ರತಿ ಹದಿನೈದು ದಿನಕ್ಕೆ ಒಮ್ಮೆ ಬರುವಂತಹ ಈ ಏಕಾದಶಿಯ ದಿವಸ ನಿಮ್ಮ ಮನೆಯಲ್ಲಿ ಇರುವಂತಹ ರಾಘವೇಂದ್ರ ಸ್ವಾಮಿಗಳ ಬೆಳ್ಳಿಯ ವಿಗ್ರಹ ಆಗಿರಬಹುದು ಅಥವಾ ಪಂಚಲೋಹದ ವಿಗ್ರಹ ಆಗಿರಬಹುದು, ಬೆಳ್ಳಿಯ ಬೃಂದಾವನ ಇರಬಹುದು ಅಥವಾ ಪಂಚಲೋಹದ ಬೃಂದಾವನವೇ ಇರಬಹುದು. ಇದಕ್ಕೆ ನೀವು ಹೇಗೆ ಪೂಜೆ ಮಾಡಬೇಕು, ಪೂಜೆ ಮಾಡುವಾಗ ಏನೆಲ್ಲ ಇರಬೇಕು ಅನ್ನೋದ್ರ ಬಗ್ಗೆ ಇವಾಗ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ, ಬನ್ನಿ. ನೋಡಿ, ಏಕಾದಶಿಯ ದಿವಸ ರಾಘವೇಂದ್ರ ಸ್ವಾಮಿಗಳ ಬೃಂದಾವನಕ್ಕೆ ಮತ್ತು ರಾಯರ ವಿಗ್ರಹಕ್ಕೆ ನೀವು ಅಲಂಕಾರ ಮಾಡಬೇಕು ಅಂತಂದ್ರೆ ಈ ಬಣ್ಣದ ಅಂದ್ರೆ ಕಾವಿ ಬಣ್ಣದ ಒಂದು ವಸ್ತ್ರ ಬೇಕು. ಈ ವಸ್ತ್ರ ನಿಮಗೆ ಬೆಂಗಳೂರಿನ ತಾಂಡವ ಮೊದಲಿಯಾರ್ ಬಟ್ಟೆ ಅಂಗಡಿನಲ್ಲಿ ಸಿಗುತ್ತೆ. ನೂರೈವತ್ತು ರೂಪಾಯಿ ಕೊಟ್ಟರೆ ಈ ಬಟ್ಟೆ ಸಿಗುತ್ತೆ. ಈ ಬಟ್ಟೆನ ನೀವು ತಗೊಂಡು ಬಂದು ನಿಮ್ಮ ಮನೆಯ ರಾಘವೇಂದ್ರ ಸ್ವಾಮಿಗಳ ವಿಗ್ರಹಕ್ಕೆ ಇದರಿಂದ ಅಲಂಕಾರವನ್ನ ಮಾಡಬೇಕು. ಅಲಂಕಾರವನ್ನ ಮಾಡಬೇಕು ಅಂದ್ರೆ ಹೇಗೆಲ್ಲ ತಯಾರಿ ಮಾಡ್ಕೊಳ್ಬೇಕು ಅನ್ನೋದ್ರ ಬಗ್ಗೆ ನಾನಿವಾಗ ಮಾಹಿತಿ ಕೊಡ್ತೀನಿ, ಬನ್ನಿ. ಏಕಾದಶಿಯ ದಿವಸ ರಾಘವೇಂದ್ರ ಸ್ವಾಮಿಗಳ ಬೃಂದಾವನಕ್ಕೆ ಕಾವಿ ಬಟ್ಟೆಯ ಅಲಂಕಾರ ಮಾಡಬೇಕಲ್ಲ, ಆಗಲೇ ನಿಮಗೆ ತೋರಿಸ್ದೆ ಆ ಬಟ್ಟೆನ. ಅದನ್ನ ಈ ರೀತಿಯಲ್ಲಿ ನಾವು ಕಟ್ ಮಾಡ್ಕೊಳ್ಬೇಕಾಗತ್ತೆ ಮೊದಲು. ಅಂದರೆ ನಮ್ಮ ಮನೆಯಲ್ಲಿರುವಂತಹ ರಾಘವೇಂದ್ರ ಸ್ವಾಮಿಗಳ ಬೃಂದಾವನದ ಅಳತೆ ಏನಿದೆ, ಆ ಅಳತೆಯ ಸುತ್ತಳತೆ ಏನಿದೆ, ಆ ಸುತ್ತಳತೆಯನ್ನು ಮೊದಲು ಅಳತೆ ತಗೊಂಡು ಒಂದು ಪೇಪರ್ನಲ್ಲಿ ಆ ಬಟ್ಟೆನ ಈ ರೀತಿಯಲ್ಲಿ ಕಟ್ ಮಾಡಿಸಿ ಅದನ್ನು ಜಿಗ್ಜಾಗ್ ಮಾಡಿಸಿ ಇಟ್ಕೋಬೇಕು. ರಾಘವೇಂದ್ರ ಸ್ವಾಮಿಗಳ ಬೃಂದಾವನದ ಮೇಲ್ಭಾಗದಲ್ಲಿ ರಾಯರಿಗೆ ಇಡುವಂತಹ ಕಾವಿಯ ವಸ್ತ್ರ ಇಷ್ಟು ಅಳತೆ ಇದೆ. ನಾನು ಆಗಲೇ ಹೇಳಿದಾಗೆ ನಮ್ಮ ಮನೆಯಲ್ಲಿರುವಂತಹ ರಾಘವೇಂದ್ರ ಸ್ವಾಮಿಗಳ ಬೃಂದಾವನದ ಅಳತೆಗೆ ಈ ವಸ್ತ್ರವನ್ನು ಕಟ್ ಮಾಡಿ ಅದನ್ನು ಜಿಗ್ಜಾಗ್ ಮಾಡಿಸಿ ಇಟ್ಕೊಂಡಿದ್ದೀನಿ. ನೋಡಿ, ಈ ಬಟ್ಟೆ ರಾಘವೇಂದ್ರ ಸ್ವಾಮಿಗಳ ವಿಗ್ರಹಕ್ಕೆ, ನಮ್ಮ ಮನೆಯಲ್ಲಿರುವಂತಹ ರಾಯರ ವಿಗ್ರಹದ ಸುತ್ತಳತೆಗೆ ಬೇಕಾಗುವಷ್ಟು ಬಟ್ಟೆಯನ್ನು ಕತ್ತರಿಸ್ಕೊಂಡು ಕಟ್ ಮಾಡಿ ಅದನ್ನು ಜಿಗ್ಜಾಗ್ ಮಾಡಿಸಿ ಇಟ್ಕೊಂಡಿದ್ದೀನಿ. ಈ ವಸ್ತ್ರ ರಾಯರ ವಿಗ್ರಹದ ಮೇಲೆ ರಾಯರಿಗೆ ಇಡುವಂತಹ ವಸ್ತ್ರ. ಇದು ಕೂಡ ಒಂದು ಅಳತೆ. ನಾನು ಆವಾಗಲೇ ಹೇಳಿದಾಗೆ ನಿಮ್ಮ ಮನೆಯಲ್ಲಿ ಇರುವಂತಹ ರಾಘವೇಂದ್ರ ಸ್ವಾಮಿಗಳ ವಿಗ್ರಹದ ಅಳತೆಗೆ ಇದನ್ನು ಕತ್ತರಿಸಿ ಇಟ್ಕೊಳ್ಳಿ. ಇದಕ್ಕೆ ಎಷ್ಟು ಅಳತೆ ಇರಬೇಕು ಅಂತ ಯಾರು ಕಮೆಂಟ್ ಬಾಕ್ಸಲ್ಲಿ ಕೇಳಕ್ಕೆ ಹೋಗ್ಬೇಡಿ, ಯಾಕೆಂದರೆ ನಿಮ್ಮ ಮನೆಯಲ್ಲಿ ಇರುವಂತಹ ರಾಯರ ವಿಗ್ರಹದ ಅಳತೆ ನನಗೆ ಗೊತ್ತಿರೋದಿಲ್ಲ. ನಾನಿಲ್ಲಿ ನಮ್ಮ ಮನೆಯಲ್ಲಿ ಇರುವಂತಹ ರಾಘವೇಂದ್ರ ಸ್ವಾಮಿಗಳ ವಿಗ್ರಹದ ಅಳತೆಗೆ ಇದನ್ನು ಕತ್ತರಿಸಿ ಇಟ್ಕೊಂಡಿದ್ದೀನಿ. ಇದು ನಮ್ಮ ಮನೆಯಲ್ಲಿ ಪ್ರತಿನಿತ್ಯ ನಾನು ಅಭಿಷೇಕ ಮಾಡುವಂತಹ, ಪೂಜೆ ಮಾಡುವಂತಹ, ಹಾಗೆಯೇ ಅಲಂಕಾರ ಮಾಡುವಂತಹ ರಾಘವೇಂದ್ರ ಸ್ವಾಮಿಗಳ ಬೆಳ್ಳಿಯ ವಿಗ್ರಹ. ಈ ವಿಗ್ರಹ ಬಹಳ ಮುದ್ದಾಗಿದೆ. ಇದನ್ನು ನಾನು ತಗೊಂಡು ಬಂದಿರೋದು ಬೆಂಗಳೂರಿನ ಡಿ ವಿ ಜಿ ರಸ್ತೆ ಬಸವನಗುಡಿಯಲ್ಲಿರುವಂತಹ ನಾಕೋಡ ಜ್ಯುವೆಲರ್ಸ್ನಲ್ಲಿ. ಬಹಳ ಮುದ್ದಾಗಿರುವಂಥ ರಾಯರ ವಿಗ್ರಹ ನನಗೆ ಸಿಕ್ಕಿದೆ. ಇದು ಪ್ರತಿನಿತ್ಯ ನಾನು ಅಭಿಷೇಕ ಮಾಡುವಂತಹ ರಾಘವೇಂದ್ರ ಸ್ವಾಮಿಗಳ ಬೆಳ್ಳಿಯ ಬೃಂದಾವನ ಬಹಳ ಮುದ್ದಾಗಿದೆ. ರಾಯರ ಬೃಂದಾವನದ ಮೇಲೆ ಚಿತ್ತಾರ ಎಷ್ಟು ಚೆನ್ನಾಗಿ ಆ ಕೆತ್ತನೆ ಮಾಡಿದ್ದಾರೆ ಅಂದರೆ ಅದ್ಭುತವಾಗಿದೆ. ಇದಕ್ಕೆ ನಾನು ಪ್ರತಿನಿತ್ಯ ಅಭಿಷೇಕ ಮಾಡ್ತೀನಿ. ಇದನ್ನು ಕೂಡ ನಾನು ಖರೀದಿ ಮಾಡಿದ್ದು ಬೆಂಗಳೂರಿನಲ್ಲಿರುವಂತಹ ಬಸವನಗುಡಿಯ ಡಿ ವಿ ಜೆ ರಸ್ತೆಯಲ್ಲಿರುವಂತಹ ನಾಕೋಡ ಜ್ಯುವೆಲರ್ಸ್ನಲ್ಲಿ. ಈಗ ಇದೇ ಬೃಂದಾವನಕ್ಕೆ ನಾವು ಹೇಗೆ ಅಭಿಷೇಕ ಮಾಡಬೇಕು, ಜೊತೆಗೆ ಇದಕ್ಕೆ ಹೇಗೆ ಅಲಂಕಾರವನ್ನು ಮಾಡಬೇಕು ಅನ್ನೋದನ್ನು ನಾನಿವಾಗ ನಿಮಗೆ ತೋರಿಸ್ತೀನಿ, ಬನ್ನಿ. ರಾಘವೇಂದ್ರ ಸ್ವಾಮಿಗಳಿಗೆ ಏಕಾದಶಿಯ ಪೂಜೆಯನ್ನು ಆರಂಭ ಮಾಡ್ತಾ ಇದ್ದೀನಿ. ನಮ್ಮ ಮನೆಯಲ್ಲಿ ಇರುವಂತಹ ಬೆಳ್ಳಿಯ ಸಿಂಹಾಸನದ ಮೇಲೆ ಈಗ ಬೆಳ್ಳಿಯ ತಟ್ಟೆಯನ್ನು ಇಟ್ಕೊಳ್ತಾ ಇದ್ದೀನಿ. ನಿಮ್ಮ ಮನೆಯಲ್ಲಿ ನೀವು ಮರದ ಒಂದು ಮಣೆ ಇದ್ರೂ ಕೂಡ ಆ ಮಣೆಯ ಮೇಲೆ ನೀವು ತಟ್ಟೆಯನ್ನು ಇಟ್ಕೊಳ್ಬಹುದು. ಒಂದು ವಿಷಯ ನೆನ್ಪಿಟ್ಕೊಳ್ಳಿ, ಯಾವುದೇ ಕಾರಣಕ್ಕೂ ನೀವು ರಾಯರಿಗೆ ಪೂಜೆಗೆ ಬಳಸುವಂತಹ ಮಣೆ ಇರಬಹುದು ಅಥವಾ ತಟ್ಟೆ ಇರಬಹುದು, ಅದು ಪೂಜೆಗೆ ಬಳಸುವಂಥದ್ದೇ ಆಗಿರಬೇಕು. ನಾನಿಲ್ಲಿ ಬೆಳ್ಳಿಯ ಸಿಂಹಾಸನದ ಮೇಲೆ ಬೆಳ್ಳಿಯ ತಟ್ಟೆಯನ್ನು ಇಟ್ಕೊಂಡಿದ್ದೀನಿ. ಈಗ ನಿಮಗೆ ಆಗಲೇ ತೋರಿಸಿದಂತಹ ರಾಘವೇಂದ್ರ ಸ್ವಾಮಿಗಳ ವಿಗ್ರಹವನ್ನು ತಟ್ಟೆಯ ಮಧ್ಯಭಾಗದಲ್ಲಿ ಇಟ್ಕೊಳ್ತಾ ಇದ್ದೀನಿ. ನೀವು ಕೂಡ ಈ ರೀತಿ ರಾಯರ ವಿಗ್ರಹವನ್ನು ಇಟ್ಕೊಳ್ಳಿ. ಬೆಳ್ಳಿಯ ವಿಗ್ರಹವೇ ಆಗಬೇಕು ಅಂತ ಏನಿಲ್ಲ, ನಿಮ್ಮಲ್ಲಿ ಬೆಳ್ಳಿಯ ವಿಗ್ರಹ ಇದ್ದರೆ ಸರಿ, ಅಥವಾ ಪಂಚಲೋಹದ ವಿಗ್ರಹ ಇದ್ದರೂ ಕೂಡ ನಡೆಯುತ್ತೆ. ಈಗ ರಾಯರಿಗೆ ಶುದ್ಧವಾದ ಮಡಿಯ ನೀರು, ಮಡಿ ಅಂದರೆ ಏನು ಅಂದರೆ ಶುದ್ಧ ಅಂತ ಅಷ್ಟೇ, ಇನ್ನೇನು ಬೇರೆ ಅರ್ಥ ಏನೂ ಅಲ್ಲ. ಅಂದರೆ ನಾವು ರಾಯರಿಗೆ ಅಭಿಷೇಕ ಮಾಡುವಂಥದ್ದಿರಬಹುದು ಅಥವಾ ದೇವರಿಗೆ ಅಭಿಷೇಕ ಮಾಡುವಂತಹ ನೀರು ಅಡುಗೆಗೆ ಬಳಸುವಂತಹ ನೀರಾಗಿರಬಾರ್ದು. ಅದನ್ನು ಮಡಿ ಅಂತ ಕರೀತಾರೆ ವಿನಃ ಬೇರೆ ಇನ್ನೇನೂ ಅರ್ಥ ಅಲ್ಲ. ನೀವು ದೇವರ ಪೂಜೆಗೆ ಅಥವಾ ರಾಘವೇಂದ್ರ ಸ್ವಾಮಿಗಳ ಅಭಿಷೇಕಕ್ಕೆ ಬಳಸುವಂತಹ ನೀರನ್ನೇ ಸಪ್ರೇಟ್ ತೆಗೆದಿಟ್ಕೊಂಡಿರಿ. ನಾನಿಲ್ಲಿ ರಾಯರಿಗೆ ಮಡಿಯಲ್ಲಿ ತೆಗೆದು ಇಟ್ಟುಕೊಂಡಂತಹ ನೀರನ್ನು ಈಗ ಅಭಿಷೇಕ ಮಾಡ್ತಾ ಇದ್ದೀನಿ. ರಾಯರಿಗೆ ಅಭಿಷೇಕ ಮಾಡುವಾಗ ನೀವು ರಾಯರ ಸ್ತೋತ್ರವನ್ನು ಜಪ ಮಾಡಿದರೆ ಸಾಕು. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ ದೂರ್ವಾದಿಧ್ವಾಂತರವಯೇ ವೈಷ್ಣವೇಂದಿ ವರೇಂದವೇ ಶ್ರೀ ರಾಘವೇಂದ್ರ ಗುರುವೇ ನಮೋ ಅತ್ಯಂತ ದಯಾಳುವೆ. ಮೂಕೋಪಿ ಯತ್ ಪ್ರಸಾದೇನ ಮುಕುಂದ ಶಯನಾಯತೆ ರಾಜರಾಜಾಯತೆ ರಿಕ್ತೋ ರಾಘವೇಂದ್ರಂ ತಮಾಶ್ರಯೇ. ಈ ಸ್ತೋತ್ರಗಳನ್ನು ಹೇಳ್ಕೊಳ್ತಾ ರಾಯರಿಗೆ ನೀರಿನಿಂದ ಅಭಿಷೇಕವನ್ನು ನಾವು ಮಾಡಬೇಕು. ರಾಯರಿಗೆ ಏಕಾದಶಿಯ ದಿವಸ ಕೇವಲ ನೀರಿನಿಂದ ಮಾತ್ರ ಅಭಿಷೇಕ ಮಾಡಬೇಕು, ನೆನಪಿಟ್ಕೊಳ್ಳಿ. ಏಕಾದಶಿಯ ದಿವಸ ರಾಯರು ಉಪವಾಸ ಇರ್ತಾರಾದ್ರಿಂದ ನೀವು ಹಾಲು, ಮೊಸರು, ತುಪ್ಪ, ಜೇನುತುಪ್ಪ ಅಥವಾ ಯಾವುದೇ ತರಹದ ಹಣ್ಣುಗಳನ್ನು ರಾಯರಿಗೆ ಅಭಿಷೇಕಕ್ಕೆ ಬಳಸುವಂತಿಲ್ಲ. ಇಲ್ಲಿ ರಾಯರಿಗೆ ನಾನು ಮಡಿ ನೀರಿನಿಂದ ಅಭಿಷೇಕವನ್ನು ಮಾಡಿದ್ದೀನಿ. ಇದೇ ರೀತಿಯಲ್ಲಿ ನೀವು ರಾಯರಿಗೆ ಅಭಿಷೇಕವನ್ನು ಮೊದಲು ಮಾಡಿಕೊಳ್ಬೇಕು. ಈಗ ಆ ಬೆಳ್ಳಿಯ ವಿಗ್ರಹವನ್ನು ತೆಗೆದಿಟ್ಕೊಂಡು ನೀವು ಒಂದು ಶುದ್ಧವಾದಂಥ ಬಟ್ಟೆಯಲ್ಲಿ ಅದನ್ನು ಒರೆಸಿಟ್ಕೋಬೇಕು. ನಾನೀಗ ರಾಯರ ವಿಗ್ರಹವನ್ನು ಒರೆಸಿ ಇಟ್ಕೊಳ್ತೀನಿ. ಈಗ ನಾನು ರಾಘವೇಂದ್ರ ಸ್ವಾಮಿಗಳ ಬೃಂದಾವನಕ್ಕೆ ಅಭಿಷೇಕವನ್ನು ಮಾಡ್ತಿದ್ದೀನಿ. ಅಭಿಷೇಕ ಮಾಡುವಾಗ ಮೊದಲು ಬೆಳ್ಳಿಯ ತಟ್ಟೆಯನ್ನು ಈ ಬೆಳ್ಳಿಯ ಸಿಂಹಾಸನದ ಮೇಲೆ ಇಡ್ತಾ ಇದ್ದೀನಿ. ಅದಕ್ಕೆ ನಮ್ಮ ಮನೆಯಲ್ಲಿ ಇರುವಂತಹ ರಾಘವೇಂದ್ರ ಸ್ವಾಮಿಗಳ ಬೆಳ್ಳಿಯ ಬೃಂದಾವನವನ್ನು ಇಲ್ಲಿ ಇಟ್ಕೊಂಡಿದ್ದೀನಿ. ನಿಮ್ಮ ಮನೆಯಲ್ಲಿ ಬೆಳ್ಳಿಯ ಬೃಂದಾವನ ಇದ್ದರೆ ಬೆಳ್ಳಿಯ ಬೃಂದಾವನವನ್ನು ಇಟ್ಕೊಳ್ಳಿ, ಅಥವಾ ಪಂಚಲೋಹದ ವಿಗ್ರಹ, ಪಂಚಲೋಹದ ಬೃಂದಾವನ ಇದೆ ಅಂತಂದರೆ ಪಂಚಲೋಹದ ಬೃಂದಾವನದಲ್ಲೇ ನೀವು ರಾಯರ ಬೃಂದಾವನಕ್ಕೆ ಅಭಿಷೇಕವನ್ನು ಮಾಡಬಹುದು. ಇಲ್ಲೂ ಕೂಡ ನೀವು ರಾಘವೇಂದ್ರ ಸ್ವಾಮಿಗಳ ಸ್ತೋತ್ರವನ್ನು ಹೇಳಿಕೊಂಡು ರಾಯರ ಬೃಂದಾವನಕ್ಕೆ ಅಭಿಷೇಕವನ್ನು ಮಾಡಬೇಕು. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ ದುರ್ವಾದಿಧ್ವಾಂತರವಯೇ ವೈಷ್ಣವೇಂದಿ ವರೇಂದವೇ ಶ್ರೀ ರಾಘವೇಂದ್ರ ಗುರುವೇ ನಮೋ ಅತ್ಯಂತ ದಯಾಳುವೆ. ಮೂಕೋಪಿ ಯತ್ಪ್ರಸಾದೇನ ಮುಕುಂದ ಶಯನಾಯತೆ ರಾಜರಾಜಾಯತೆ ರಿಕ್ತೋ ರಾಘವೇಂದ್ರಂ ತಮಾಶ್ರಯ. ರಾಯರಿಗೆ ರಾಯರ ಬೃಂದಾವನಕ್ಕೆ ನಾವು ಅಭಿಷೇಕವನ್ನು ಮಾಡಿ ಆಯಿತು. ಈಗ ರಾಯರ ಬೃಂದಾವನವನ್ನು ತೆಗೆದಿಟ್ಕೊಂಡು ರಾಯರ ಬೃಂದಾವನವನ್ನು ಒಂದು ಶುದ್ಧವಾದಂಥ ಒಂದು ಬಟ್ಟೆಯಲ್ಲಿ ಒರೆಸಿ ಇಟ್ಕೊಳ್ಬೇಕು. ನಾನೀಗ ಬಟ್ಟೆಯಲ್ಲಿ ರಾಯರ ಬೃಂದಾವನವನ್ನು ಒರೆಸಿ ಇಟ್ಕೊಳ್ತೀನಿ. ರಾಯರಿಗೆ ಅಭಿಷೇಕವನ್ನು ಮಾಡಿ ಆಯ್ತಲ್ವಾ? ಮೊದಲು ಗೋಪಿ ಚಂದನವನ್ನು ರಾಯರಿಗೆ ಇಡಬೇಕಾಗತ್ತೆ. ಒಂದು ನೆನಪಿಡಿ, ರಾಯರಿಗೆ ಏಕಾದಶಿಯ ದಿವಸ ಗೋಪಿ ಚಂದನವನ್ನು ಮಾತ್ರ ಇಡಬೇಕು, ಗಂಧವನ್ನು ಇಡಬಾರ್ದು. ಗೋಪಿ ಚಂದನ ಹೇಗಿರುತ್ತೆ ಸರ್ ಅಂತ ನೀವೆಲ್ಲ ಕೇಳ್ತಾ ಇದ್ದೀರಾ. ಪೂಜಾ ಸಾಮಗ್ರಿಗಳನ್ನು ಮಾರಾಟ ಮಾಡುವಂತಹ ಅಂಗಡಿಯಲ್ಲಿ ಗೋಪಿಚಂದನ ಸಿಗುತ್ತೆ. ಹೀಗಿರುತ್ತೆ ನೋಡಿ. ಗೋಪಿಚಂದನವನ್ನು ತೆಗೆದು ಬೆರಳಲ್ಲಿ ಇಟ್ಕೊಂಡಿದ್ದೀನಿ. ರಾಯರಿಗೆ ಈ ಬೆರಳಿನಿಂದ ಗೋಪಿಚಂದನವನ್ನು ನಾವು ಹಚ್ಚಬೇಕು. ಮೊದಲು ನೀವು ಹಣೆಯ ಭಾಗಕ್ಕೆ ಸ್ವಲ್ಪ ಗೋಪಿಚಂದನವನ್ನು ಹೀಗೆ ಹಚ್ಚಿ, ಆಮೇಲೆ ರಾಯರ ಬಲ ಕೈಗೆ ಗೋಪಿಚಂದನವನ್ನು ಹೀಗೆ ಹಚ್ಚಿ, ಎಡಭಾಗ ಎಡ ಕೈಗೆ ಗೋಪಿಚಂದನವನ್ನು ಹಚ್ಚಬೇಕು, ಹೊಟ್ಟೆಯ ಭಾಗಕ್ಕೆ ಮತ್ತು ರಾಯರ ಪಾದಗಳಿಗೆ ಮತ್ತು ರಾಯರ ಬೃಂದಾವನಕ್ಕೆ ಮಧ್ಯದಲ್ಲಿ ಹೀಗೆ ಗೋಪಿಚಂದನವನ್ನು ಹಚ್ಚಬೇಕು. ರಾಯರಿಗೆ ಅಭಿಷೇಕ ಮಾಡಿ ಆಯಿತು, ಜೊತೆಗೆ ಗೋಪಿಚಂದನವನ್ನು ಇಟ್ಟಾಯಿತು ಅಲ್ವಾ? ಈಗ ಏನು ಮಾಡಬೇಕು ಅಂತಂದರೆ, ನಾನು ನಿಮಗೆ ಆಗಲೇ ತೋರಿಸಿದ್ನಲ್ಲ, ರಾಯರ ವಿಗ್ರಹದ ಅಳತೆಗೆ ಬಟ್ಟೆಯನ್ನು ಕಟ್ಟು ಮಾಡಿ ಅದನ್ನು ಜಿಗ್ಜಾಗ್ ಮಾಡಿಸಿ ಇಟ್ಕೊಂಡಿರಬೇಕು ಅಂತ ತೋರಿಸಿದ್ನಲ್ಲ, ಆ ವಸ್ತ್ರವನ್ನು, ಕಾವಿ ವಸ್ತ್ರವನ್ನು ನೀವು ಈ ರೀತಿಯಲ್ಲಿ ಕಾಣಿಸ್ತಾ ಇದೆ ಅಲ್ವಾ ನಿಮಗೆ, ಪಂಚೆಯ ಆಕಾರದಲ್ಲಿ ಅದನ್ನು ನೋಡಿ ಈ ರೀತಿಯಲ್ಲಿ ಮೊದಲೇ ತಯಾರು ಮಾಡಿ ಇಟ್ಕೊಳ್ಳಿ. ಅಂದರೆ ನೆರಿಗೆಗಳು ಬರಬೇಕು. ನೀವು ವಿಗ್ರಹಕ್ಕೆ ರಾಯರ ಪಂಚೆಯನ್ನು ಇಟ್ಟು ನೆರಿಗೆ ಮಾಡೋದು ಕಷ್ಟ ಆಗುತ್ತೆ. ಮೊದಲೇ ಅದನ್ನು ನೆರಿಗೆ ತೆಗೆದು ಮಧ್ಯದಲ್ಲಿ ಒಂದು ಪಿನ್ ಹಾಕಿದ್ದೀನಿ, ಕಾಣಿಸ್ತಾ ಇದೆ ಅಲ್ವಾ ನಿಮಗೆ.
ಆ ರೀತಿಯಲ್ಲಿ ಒಂದು ಪಿನ್ನನ್ನು ಹಾಕಿ ತಯಾರು ಮಾಡಿ ಇಟ್ಕೊಳ್ಳಿ. ಇದನ್ನು ಈಗ ರಾಯರ ವಿಗ್ರಹಕ್ಕೆ ಹಾಕಬೇಕು. ಮೇಲಿಂದ ರಾಯರ ಬೃಂದಾವನ ಇದೆಯಲ್ಲ, ಈ ಮೇಲ್ಭಾಗದ ಇಲ್ಲಿಂದ ಹೀಗೆ ಹಾಕಿ ಅದನ್ನು ಹಾಗೆ ಕೆಳಗೆ ಬಿಟ್ಬಿಟ್ರೆ ಆಯಿತು, ನೀಟಾಗಿ ಕೂತ್ಕೊಳ್ಳುತ್ತೆ. ರಾಯರ ಸುತ್ತ ನೀವು ಪಂಚೆಯನ್ನು ಉಡ್ಸಿದ್ರೆ ಹೇಗೆ ಕಾಣಿಸುತ್ತೋ ಅದೇ ರೀತಿಯಲ್ಲಿ ಕಾಣುತ್ತೆ. ನೋಡಿದ್ರ? ಇಷ್ಟೆ. ಈ ರೀತಿಯಲ್ಲಿ ರಾಯರಿಗೆ ಮೊದಲು ಪಂಚೆಯನ್ನು ಉಡಿಸ್ಬೇಕಾಗತ್ತೆ. ಇದು ಕಾವಿ ಪಂಚೆಯನ್ನು ಉಡಿಸೋದು. ರಾಯರಿಗೆ ಕಾವಿ ಪಂಚೆಯನ್ನು ಈ ರೀತಿಯಲ್ಲಿ ಅಲಂಕಾರವನ್ನು ಮಾಡಿದ ಮೇಲೆ ರಾಘವೇಂದ್ರ ಸ್ವಾಮಿಗಳಿಗೆ ತುಳಸಿ ಹಾರವನ್ನು ಹಾಕಬೇಕು. ನೋಡಿ, ನಮ್ಮ ಮನೆಯಲ್ಲಿ ನಾನು ಇಟ್ಕೊಂಡಿರುವಂತಹ ತುಳಸಿಯ ಹಾರ ಇದು, ಬೆಳ್ಳಿಯ ತುಳಸಿ ಹಾರ. ರಾಯರಿಗೆ ನೀವು ವಿಗ್ರಹದ ಅವರ ಕತ್ತಿನ ಸುತ್ತ ಬೇಕಾದರೂ ಇಡ್ಬೋದು, ಅಥವಾ ಬೃಂದಾವನದ ಮೇಲೆ ಬೇಕಾದರೂ ಇಡ್ಬೋದು. ಬೃಂದಾವನದ ಮೇಲೆ ನೀವು ಇಟ್ಟರೆ ಅಲ್ಲೂ ಕೂಡ ವಸ್ತ್ರ ಬರೋದ್ರಿಂದ ನೀವು ರಾಯರಿಗೆ ಹೀಗೆ ಇಟ್ಟರೆ ರಾಯರಿಗೆ ತುಂಬ ಮುದ್ದಾಗಿ ಕಾಣಿಸುತ್ತೆ. ನೋಡಿ, ತುಳಸಿ ಹಾರವನ್ನು ರಾಯರ ವಿಗ್ರಹಕ್ಕೆ ಈ ರೀತಿಯಲ್ಲಿ ಇಟ್ಕೊಳ್ಳಿ. ನಾನಿಲ್ಲಿ ಬೆಳ್ಳಿಯಲ್ಲಿ ಸುತ್ತಿಸಿದಂತಹ ತುಳಸಿ ಹಾರವನ್ನು ನಾನು ಮನೆಯಲ್ಲಿ ರಾಯರಿಗೆ ಅಲಂಕಾರ ಮಾಡ್ತೀನಿ. ನಿಮಗೆ ಬೇರೆ ಅಂದರೆ ಪಂಚಲೋಹದಲ್ಲಿ ಸುತ್ತಿರುವಂತಹ ರಾಯರ ತುಳಸಿ ಹಾರ ಸಿಕ್ಕಿದ್ರೂ ಕೂಡ ನೀವು ಅದರಲ್ಲಿ ರಾಯರಿಗೆ ಅಲಂಕಾರವನ್ನು ಮಾಡಬಹುದು. ಈಗ ರಾಯರ ವಿಗ್ರಹದ ಮೇಲೆ ಮೇಲ್ಭಾಗಕ್ಕೂ ಕೂಡ ನೀವು ವಸ್ತ್ರವನ್ನು ಇಡಬೇಕು. ನಾನು ನಿಮಗೆ ಅವಾಗಲೇ ತೋರಿಸಿದ್ನಲ್ಲ, ನೋಡಿ, ಈ ರೀತಿಯ ವಸ್ತ್ರ ಕಾಣಿಸ್ತಾ ಇದೆ ಅಲ್ವಾ? ಈ ವಸ್ತ್ರವನ್ನು ರಾಯರ ಬೃಂದಾವನದ ಮೇಲೆ ಹೀಗೆ ಇಟ್ಟರೆ ಆಗೋಯ್ತು. ರಾಯರಿಗೆ ಅಭಿಷೇಕ ಮಾಡಿ ಆಯಿತು, ಗೋಪಿ ಚಂದನವನ್ನು ಇಟ್ಟಾಯಿತು, ರಾಯರಿಗೆ ಕಾವಿ ವಸ್ತ್ರವನ್ನು ಸಮರ್ಪಣೆ ಮಾಡಿ ಆಗಿದೆ. ಹಾಗೆಯೇ ರಾಘವೇಂದ್ರ ಸ್ವಾಮಿಗಳಿಗೆ ತುಳಸಿ ಹಾರವನ್ನು ಕೂಡ ಹಾಕಿ ಆಯಿತು ಅಲ್ವಾ? ಏಕಾದಶಿಯ ದಿವಸ ರಾಘವೇಂದ್ರ ಸ್ವಾಮಿಗಳಿಗೆ ಹೂವಿನ ಅಲಂಕಾರ ಇರೋದಿಲ್ಲ. ರಾಘವೇಂದ್ರ ಸ್ವಾಮಿಗಳ ಭಕ್ತರೆಲ್ಲರೂ ಕೂಡ ಇದನ್ನು ಗಮನಿಸಬೇಕು. ಯಾರೂ ಕೂಡ ಏಕಾದಶಿಯ ದಿವಸ ರಾಯರಿಗೆ ಹೂವನ್ನು ಇಡೋ ಹಾಗಿಲ್ಲ. ಆದರೆ ಏನಿಡಬೇಕು? ನಿಮಗೆಲ್ಲ ಗೊತ್ತಿರೋ ಹಾಗೆ ಒಂದೇ ಒಂದು ತುಳಸಿಯ ದಳ. ಈ ತುಳಸಿಯ ದಳವನ್ನು ಮಾತ್ರ ರಾಯರ ವಿಗ್ರಹದ ಮೇಲೆ ಅಥವಾ ರಾಯರ ಫೋಟೋ ಇದ್ದರೆ ಫೋಟೋ ಮೇಲೂ ಕೂಡ ಏಕಾದಶಿಯ ದಿವಸ ನೀವು ತುಳಸಿಯನ್ನೇ ಇಡಬೇಕು. ನಾನಿಲ್ಲಿ ರಾಯರ ವಿಗ್ರಹದ ಮೇಲೆ ಈ ವಸ್ತ್ರ ಇದೆಯಲ್ಲ, ಈ ವಸ್ತ್ರದ ಮೇಲೆ ತುಳಸಿಯನ್ನು ಹೀಗೆ ಇಡ್ತಾ ಇದ್ದೀನಿ. ನೀವು ಕೂಡ ಒಂದೇ ಒಂದು ದಳ ತುಳಸಿಯನ್ನು ರಾಯರ ವಸ್ತ್ರದ ಮೇಲೆ ಹೀಗೆ ಇಟ್ಟರೆ ಆಯಿತು. ಏಕಾದಶಿಯ ದಿವಸದ ಪೂಜೆ ಮತ್ತು ವಸ್ತ್ರ ಹಾಗೆಯೇ ಅಲಂಕಾರ ಮುಗಿದಿದೆ. ಈಗ ರಾಯರಿಗೆ ತುಪ್ಪದ ದೀಪವನ್ನು ಹಚ್ಚಿ ಮಹಾಮಂಗಳಾರತಿಯನ್ನು ಮಾಡೋಣ. ನಾನಿಲ್ಲಿ ತುಪ್ಪದ ದೀಪವನ್ನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಬೆಳ್ಳಿಯ ತುಪ್ಪದ ದೀಪದಲ್ಲಿ ರಾಯರಿಗೆ ದೀಪ ಹಚ್ಚಿದ್ದೀನಿ. ಈ ಸಿಂಹಾಸನದ ಬಲಭಾಗದಲ್ಲಿ ಒಂದು ದೀಪ ಇಡ್ತಾ ಇದ್ದೀನಿ, ಎಡಭಾಗದಲ್ಲಿ ಒಂದು ದೀಪ ಇಡ್ತಾ ಇದ್ದೀನಿ. ಹೀಗೆ ತುಪ್ಪದ ದೀಪವನ್ನು ರಾಯರಿಗೆ ಸಮರ್ಪಣೆ ಮಾಡಿ ಆಯಿತು. ಈಗ ರಾಘವೇಂದ್ರ ಸ್ವಾಮಿಗಳಿಗೆ ಮಹಾಮಂಗಳಾರತಿಯನ್ನು ಮಾಡೋಣ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ದೂರ್ವಾದಿಧ್ವಾಂತರವಯೇ ವೈಷ್ಣವೇಂದಿ ವರೇಂದವೇ ಶ್ರೀ ರಾಘವೇಂದ್ರ ಗುರುವೇ ನಮೋ ಅತ್ಯಂತ ದಯಾಳುವೇ. ಮೂಕೋಪಿ ಯತ್ ಪ್ರಸಾದೇನ ಮುಕುಂದ ಶಯನಾಯತೆ ರಾಜರಾಜಾಯತೆ ರಿಕ್ತೋ ರಾಘವೇಂದ್ರಂ ತಮಾಶ್ರಯೇ. ರಾಘವೇಂದ್ರ ಸ್ವಾಮಿಗಳಿಗೆ ಏಕಾದಶಿಯ ದಿವಸದ ಅಲಂಕಾರದ ನಂತರ ಮಹಾಮಂಗಳಾರತಿಯನ್ನು ಮಾಡಿ ಆಗಿದೆ. ಈ ಮಹಾಮಂಗಳಾರತಿಯನ್ನು ಮಾತ್ರ ನೀವು ತಗೋಬೇಕು. ಮೊದಲು ಮಹಾಮಂಗಳಾರತಿಯನ್ನು ರಾಯರಿಗೆ ಅದನ್ನು ಸಮರ್ಪಣೆ ಮಾಡಬೇಕು. ಈ ರೀತಿಯಲ್ಲಿ ರಾಯರಿಗೆ ಮೊದಲು ಸಮರ್ಪಣೆ ಮಾಡಿ ಆ ನಂತರ ನೀವು ಈ ಆರತಿಯನ್ನು ತಗೋಬೇಕು. ಒಂದು ನೆನಪಿರಲಿ, ಯಾವುದೇ ಕಾರಣಕ್ಕೂ ಏಕಾದಶಿಯ ದಿವಸ ನೀವು ತೀರ್ಥವನ್ನು ತೆಗೆದುಕೊಳ್ಳೋ ಹಾಗಿಲ್ಲ. ನಾವು ರಾಘವೇಂದ್ರ ಸ್ವಾಮಿಗಳಿಗೆ ಆಗಲೇ ಅಭಿಷೇಕ ಮಾಡಿದಂತಹ ಆ ತೀರ್ಥ ಏನಿರುತ್ತಲ್ವಾ, ಆ ತೀರ್ಥವನ್ನು ನೀವು ಇಟ್ಕೊಳ್ಳಿ, ಅದನ್ನೇನು ಮಾಡೋದು ಬೇಡ. ಏಕಾದಶಿಯ ದಿವಸ ತೀರ್ಥ ತಗೊಳ್ಬೇಡಿ. ದ್ವಾದಶಿಯ ದಿವಸ ಅಂದರೆ ಮಾರನೆಯ ದಿವಸ ನೀವು ಇದೇ ತೀರ್ಥವನ್ನು ತಗೊಂಡ್ರೆ ಬಹಳ ವಿಶೇಷ. ರಾಯರ ಬೃಂದಾವನಕ್ಕೆ ಗೋಪಿಚಂದನದ ಅಲಂಕಾರವನ್ನು ಹೇಗೆ ಮಾಡಬೇಕು ಅಂತ ತೋರಿಸ್ಕೊಡ್ತೀನಿ. ಮೊದಲು ನಾನಿಲ್ಲಿ ಬೆಳ್ಳಿ ತಟ್ಟೆಯ ಒಳಗೆ ರಾಯರ ಬೆಳ್ಳಿಯ ಬೃಂದಾವನವನ್ನು ಇಟ್ಕೊಂಡಿದ್ದೀನಿ. ಗೋಪಿ ಚಂದನವನ್ನು ತೆಗೆದು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ಕೈಯಲ್ಲಿ. ಈ ಬೆರಳಲ್ಲಿ ಗೋಪಿ ಚಂದನವನ್ನು ಇಟ್ಕೊಳ್ಳಿ. ಈಗ ಬೃಂದಾವನದ ಮೇಲ್ಭಾಗ ಮಧ್ಯಭಾಗಕ್ಕೆ ಗೋಪಿಚಂದನವನ್ನು ಈ ಆಕಾರದಲ್ಲಿ ಹೀಗೆ ಇಡಿ ಮೊದಲು, ಆಯಿತಾ? ನೋಡಿ, ಮೇಲ್ಭಾಗಕ್ಕೆ ಹೀಗಿಡಬೇಕು. ಇದಾದ ಮೇಲೆ ಬೃಂದಾವನದ ಮಧ್ಯಭಾಗ ಈ ಭಾಗಕ್ಕೆ ಗೋಪಿಚಂದನವನ್ನು ಇಡಬೇಕು. ಕಾಣಿಸುತ್ತಲ್ವಾ? ಮಧ್ಯಭಾಗ, ಎಡಭಾಗ, ಬಲಭಾಗ ಮತ್ತು ಎಡಭಾಗ, ಮಧ್ಯಭಾಗ ರಾಯರ ಬೃಂದಾವನದ ಬಲಭಾಗ ಮತ್ತು ಎಡಭಾಗ. ಇಲ್ಲಿ ಗೋಪಿಚಂದನವನ್ನು ಎರಡೇ ಭಾಗದಲ್ಲಿ ಇಟ್ಟರೆ ಸಾಕು. ಈಗ ರಾಯರ ಬೃಂದಾವನಕ್ಕೆ ನಾವು ಆಗಲೇ ತೋರಿಸಿದ್ನಲ್ಲ, ಕಾವಿಯ ವಸ್ತ್ರವನ್ನು ಹೇಗೆ ಅದನ್ನು ಕಟ್ ಮಾಡಿ ರೆಡಿ ಮಾಡಿಸಿಟ್ಕೊಂಡಿರಬೇಕು ಅಂತ, ಅದಕ್ಕೂ ಕೂಡ ನಾನು ಇದೇ ರೀತಿಯಲ್ಲಿ ತಯಾರು ಮಾಡಿ ಇಟ್ಕೊಂಡಿದ್ದೀನಿ. ಕಾಣಿಸ್ತಾ ಇದೆ ಅಲ್ವಾ? ಆ ಬಟ್ಟೆಯನ್ನು ನೆರಿಗೆ ಬರೋ ಹಾಗೆ ನೀಟಾಗಿ ರೆಡಿ ಮಾಡಿ ಇಟ್ಕೊಳ್ಳಿ ಮೊದಲೇ. ಮಧ್ಯದಲ್ಲಿ ಒಂದು ಪಿನ್ ಹಾಕಿ ಇಟ್ಕೊಳ್ಬೇಕು. ಈಗ ರಾಯರ ಬೃಂದಾವನಕ್ಕೆ ಇದನ್ನು ಮೇಲ್ಭಾಗದಿಂದ ನಿಧಾನವಾಗಿ ಬೃಂದಾವನಕ್ಕೆ ಇದನ್ನು ಹಾಕಬೇಕು. ನೋಡಿ, ಈ ಥರ ಇಡಬೇಕು. ನೀವು ರಾಯರ ಬೃಂದಾವನನ ಸುತ್ತ ಇಟ್ಕೊಂಡು ಆಮೇಲೆ ನೆರಿಗೆ ಮಾಡ್ತೀನಿ ಅಂತಂದರೆ ಸ್ವಲ್ಪ ಕಷ್ಟ ಆಗುತ್ತೆ. ಇದು ನಿಮಗೆ ತುಂಬ ಸುಲಭವಾಗಿ ಆಗುತ್ತೆ. ಸುಲಭವಾಗಿ ತೋರಿಸ್ಕೊಡ್ತಾ ಇದ್ದೀನಿ, ನೀಟಾಗಿ ನೋಡ್ಕೊಳ್ಳಿ. ರಾಯರ ಬೃಂದಾವನಕ್ಕೆ ನಿಧಾನವಾಗಿ ಹೀಗೆ ಪಿನ್ನು ಬಿಟ್ಕೋಬಾರ್ದು, ಮತ್ತು ಆ ವಸ್ತ್ರ ಬೃಂದಾವನದ ಮೇಲೆ ನೀಟಾಗಿ ಕೂತ್ಕೋಬೇಕು. ಆ ರೀತಿಯಲ್ಲಿ ಇದನ್ನು ಹಾಕಬೇಕು. ನೋಡಿ, ಕಾಣಿಸ್ತಾ ಇದೆ ಅಲ್ವಾ? ನೋಡಿ, ಇಲ್ಲಿವರೆಗೂ ಬರಬೇಕು ಹೀಗೆ. ನೋಡಿ, ರಾಯರ ಬೃಂದಾವನದ ಅರ್ಧ ಭಾಗ, ಬಹುತೇಕ ಅರ್ಧ ಭಾಗ ಹೀಗೆ ಕೂತ್ಕೋಬೇಕು. ನೆರಿಗೆ ರಾಯರ ಬೃಂದಾವನದ ಮಧ್ಯಭಾಗದಲ್ಲಿ ಹೀಗೆ ಬರಲಿ. ನೋಡಿ, ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಲ್ವಾ? ಈಗ ರಾಯರ ಬೃಂದಾವನಕ್ಕೆ ತುಳಸಿ ಹಾರವನ್ನು ಹಾಕಬೇಕು. ನಾನು ನಮ್ಮ ಮನೆಯಲ್ಲಿ ಇರುವಂತಹ ಬೆಳ್ಳಿಯ ತುಳಸಿ ಹಾರವನ್ನು ಈಗ ರಾಯರಿಗೆ ಸಮರ್ಪಣೆ ಮಾಡ್ತಾ ಇದ್ದೀನಿ. ನೀವು ನಿಮ್ಮ ಮನೆಯಲ್ಲಿರುವಂತಹ ಯಾವುದೇ ತುಳಸಿ ಹಾರ ಆದರೂ ಸರಿ, ಅದನ್ನು ಹಾಕಿದ್ರಾಯಿತು. ಮೊದಲು ರಾಯರ ಬೃಂದಾವನದ ಮೇಲೆ ಈ ರೀತಿಯಲ್ಲಿ ತುಳಸಿ ಹಾರವನ್ನು ಹೀಗೆ ಹಾಕಿ. ಕಾಣಿಸ್ತಾ ಇದೆ ಅಲ್ವಾ? ತುಳಸಿ ಹಾರ ಮುಂಭಾಗದಲ್ಲಿ ಬರಲಿ, ಸೈಡಲ್ಲಿ ಬರೋದು ಬೇಡ. ಈ ರೀತಿಯಲ್ಲಿ ರಾಯರಿಗೆ ತುಳಸಿ ಹಾರವನ್ನು ಹಾಕಬೇಕು. ತುಳಸಿ ಹಾರ ಬಹಳ ಶ್ರೇಷ್ಠ ರಾಯರಿಗೆ. ನೋಡಿ, ಕಾಣಿಸ್ತಾ ಇದೆ ಅಲ್ವಾ? ತುಳಸಿ ಹಾರವನ್ನು ಹಾಕಿದ ಮೇಲೆ ರಾಯರ ಬೃಂದಾವನದ ಮೇಲ್ಭಾಗಕ್ಕೂ ನಾವು ವಸ್ತ್ರವನ್ನು ಹಾಕಬೇಕು, ಇಡಬೇಕು. ಆಯಿತಾ? ನಾನಿಲ್ಲಿ ತೋರಿಸಿದ್ನಲ್ಲ ಆವಾಗಲೇ, ಕಾಣಿಸ್ತಾ ಇದೆಯಲ್ಲ? ಇದೇ ವಸ್ತ್ರವನ್ನು ರಾಯರ ಬೃಂದಾವನದ ಮೇಲೆ ಹೀಗೆ ಸರಿಯಾಗಿ ಅದು ಇಷ್ಟೇ ಬರಬೇಕು. ಕಾಣಿಸ್ತಾ ಇದೆ ಅಲ್ವಾ? ನೀವು MANTRALAYAದಲ್ಲಿ ಏಕಾದಶಿ ದಿವಸ ರಾಯರ ಬೃಂದಾವನಕ್ಕೆ ಹೇಗೆ ಕಾವಿ ವಸ್ತ್ರದಿಂದ ಅಲಂಕಾರ ಮಾಡಿರ್ತಾರೆ ಅನ್ನೋದನ್ನೆಲ್ಲ ನೋಡಿರ್ತೀರ ಅಲ್ವಾ? ಅದೇ ರೀತಿಯಲ್ಲಿ ಇಲ್ಲೂ ಕೂಡ ಹೀಗೆ ಮಾಡಬೇಕು. ಕಾಣಿಸ್ತಾ ಇದೆ ಅಲ್ವಾ? ಬೃಂದಾವನ ಹೀಗೆ ಪೂರ್ತಿ ಮುಚ್ಚಬೇಕು. ನೋಡಿ, ಎಷ್ಟು ಚೆನ್ನಾಗಿ ಕಾಣ್ತಾ ಇದ್ದಾರೆ ರಾಯರು. ಈಗ ರಾಯರಿಗೆ ತುಳಸಿಯ ದಳವನ್ನು ಇಡಬೇಕು. ಒಂದು ನೆನಪಿಟ್ಕೊಳ್ಳಿ, ಏಕಾದಶಿಯ ದಿವಸ ರಾಘವೇಂದ್ರ ಸ್ವಾಮಿಗಳಿಗೆ ಹೂವಿನ ಅಲಂಕಾರ ಇರೋದಿಲ್ಲ. ಒಂದು ದಳ ತುಳಸಿಯನ್ನ ಇಟ್ಟರೆ ಸಾಕು. ತುಳಸಿಯನ್ನು ನೀವು ಈ ರೀತಿ ಇಟ್ಕೊಳ್ಳಿ, ಬೆರಳಿನ ಮಧ್ಯೆ ಹೀಗಿಟ್ಕೊಂಡು ರಾಯರ ಬೃಂದಾವನದ ಮೇಲ್ಭಾಗ ಹೀಗಿಟ್ಬಿಟ್ರೆ ಆಯಿತು. ಈ ವಸ್ತ್ರ ಇರುತ್ತಲ್ಲ, ಆ ವಸ್ತ್ರದ ಮೇಲೆ ತುಳಸಿ ದಳವನ್ನು ಇಟ್ಟರೆ ರಾಘವೇಂದ್ರ ಸ್ವಾಮಿಗಳಿಗೆ ಏಕಾದಶಿಯ ದಿವಸ ನೀವು ಮಾಡುವಂತಹ ಅಭಿಷೇಕ ಅಲಂಕಾರ ಮುಗಿದಿದೆ. ಈಗ ರಾಯರಿಗೆ ದೀಪ ಹಚ್ಚಿ ರಾಯರಿಗೆ ಮಹಾಮಂಗಳಾರತಿಯನ್ನು ಮಾಡೋಣ.
ಇಲ್ಲಿಯವರೆಗೂ ಏಕಾದಶಿಯ ದಿವಸ ರಾಘವೇಂದ್ರ ಸ್ವಾಮಿಗಳ ವಿಗ್ರಹಕ್ಕೆ ಹಾಗೆಯೇ ರಾಘವೇಂದ್ರ ಸ್ವಾಮಿಗಳ ಬೃಂದಾವನಕ್ಕೆ ಹೇಗೆ ಅಭಿಷೇಕ ಮಾಡಬೇಕು, ಹೇಗೆ ಪೂಜೆ ಮಾಡಬೇಕು, ಹೇಗೆ ವಸ್ತ್ರದ ಅಲಂಕಾರವನ್ನ ಮಾಡಬೇಕು, ಹೇಗೆ ತುಳಸಿ ಹಾರದ ಅಲಂಕಾರವನ್ನ ಮಾಡಬೇಕು ಅನ್ನೋದ್ರ ಬಗ್ಗೆ ವಿಶೇಷವಾದಂಥ ಮಾಹಿತಿಯನ್ನ ನಿಮಗೆಲ್ಲ ಕೊಟ್ಟಿದ್ದೀನಿ. ಮುಂದಿನ ವಿಡಿಯೋದಲ್ಲಿ ರಾಯರ ಬಗ್ಗೆ ಮತ್ತೊಂದು ವಿಶೇಷವಾದಂಥ ಮಾಹಿತಿಯನ್ನು ತಗೊಂಡು ಮತ್ತೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿಯವರೆಗೂ ತೂಗೀರೆ ರಾಯರ ತೂಗೀರೆ ಗುರುಗಳ ತೂಗೀರೆ ಯತಿಕುಲ ತಿಲಕಾರ ತೂಗೀರೆ ಯೋಗೀಂದ್ರ ಕರಕಮಲ ಪೂಜರ ತೂಗೀರೆ ಗುರು ರಾಘವೇಂದ್ರರ ತೂಗೀರೆ ಗುರು ಸಾರ್ವಭೌಮಾರ ತೂಗೀರೆ MANTRALAYA ಪ್ರಭುಗಳ.
Dim dum da na da dim da na dim. Sa re ga ma ma ga re ga ma pa da ni sa ni da ni da da ni da sa ni da ni sa re ga re sa ni re sa ni da ni sa ni da ma ma ga re sa ni re sa dim dum da na da dim dum da na dim dum da na dim dum da na na.